ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಬಟನ್ ರೋಜ್ ಎಷ್ಟಾಗ್ಯಾವ ನೋಡ್ರಿಪ್ಪ. ನಮ್ಮ ಗಿಡದಾಗ ಆಗ್ಯಾವ್ರಿ. ಒಮ್ಮೆ ಎಷ್ಟು ಅರಳ ನೋಡ್ರಿ. ಫಸ್ಟ್ ಟೈಮ್ ನೋಡ್ರಿ ಇಷ್ಟು ಒಮ್ಮೆ ಅರಳಿದ್ದು ಬಟನ್ ರೋಜ. ಆಮ್ಯಾಗ ಇಲ್ಲಿ ನಾ ರೊಟ್ಟಿ ಮಾಡತ್ತ ನೋಡ್ರಿ. ಕೆಲ್ಸಕ್ಕೆ ಹೋಗೋದೈತ್ರಿ ಇವತ್ತು ಹ್ಯಾಂಡ್ ವರ್ಕಿಗೆ. ಹಿಂಗಾಗಿ ಜಲ್ದಿನೇ ಎದ್ದೀನಿ ರೀ ನಾ 5 ಗಂಟೆಕನ. 5 ಗಂಟೆಗೆ ಎದ್ದು ಅಡುಗೆನ ಮಾಡತ್ತಿರ್ತೇನೆ ರೀ. ಯಾಕಂದ್ರೆ ಎಲ್ಲ ಕೆಲಸ ಬಿಟ್ಟು ಹೋದ್ರೆ ನಮ್ಮ ತಂಗಿಗೂ ಭಾಳ ಆಕತ್ರಿ. ಹುಡುಗರು ಎರಡು, ಮಕ್ಕಳನ್ನ ಎರಡು ನೋಡ್ಕೊಂಡು ಮನೆ ಕೆಲಸ ಮಾಡ್ಕೋಬೇಕಾರೆ ಹೈರಾಣ ಆಕತಿ. ಹಿಂಗಾಗಿ ಒಂದು ಸ್ವಲ್ಪ ಅಡ್ಗೆ ಕೆಲಸ ಸ್ವಲ್ಪ ಮುಗ್ಸ್ಕೊಂಡು ಹೋಗ್ಕೊಂಡ್ರಿ ನಾನು. ಉಳ್ದೆಲ್ಲ ಹಿಂದಿಂದಾಗಿ ಮಾಡ್ಕೋತಾಳು. ಅದೊಂದು ಸ್ವಲ್ಪ ಕೆಲಸ ಮುಗ್ಸ್ಕೊಂಡು ಹೋದ್ನಂದ್ರೆ ಆಕೆಗೂ ಈಜಿ ಆಕತ್ರಿ. ಹಿಂಗಾಗಿ ಒಂದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಕತಿ. ಅಂದ್ರೆ 8:30ಗೆ ಬಸ್ ಐತ್ರಿ, ಡೈರೆಕ್ಟ್ ಅಲ್ಲಿಗೆ ಹೋಗ್ತೈತೆ ಅದು. ಹಿಂಗಾಗಿ 8:30 ಬಸ್ಸಿಗೆ ಹೋದ್ನಂದ್ರೆ ಅಲ್ಲಿಗೆ ಹೋಗ್ತೇನೆ ಆರಾಮ. ಬರಾಗ ಒಂದು ಸ್ವಲ್ಪ ಸಾಲಿ ಸೂಟಿ ಇದ್ದ ಸಮಯದಾಗ ಬಸ್ಸಿನ ಟೈಮ್ ಎಲ್ಲ ಆಗೈತ್ರಿ. ಟೈಮ್ ಹೆಚ್ಚು ಕಮ್ಮಿ ಐತಿ, ಬರಾಗ ಹೈರಾಣ ಆಕತಿ. ಆದ್ರೆ ಹೋಗಾಗ ಏನಿಲ್ಲ ರೀ, ಡೈರೆಕ್ಟ್ ಹೋಗಿರ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಅಡುಗೆ ಕೆಲಸ ಒಂದೆಲ್ಲ ಮುಗಿಸೋನಂದ್ರೆ ಆಕೆಗೂ ಈಜಿ ಆಕತ್ರಿ, ನಮ್ಮ ತಂಗಿಗೂ ಎರಡು ಮಕ್ಳು ತೊಗೊಂಡಿರಾಕ. ಮೊದ್ಲು ನಮ್ಮ ಮನೆಯವ್ರದು ಈಗ ಬೇಡ, ಇನ್ನೊಂದು ಸ್ವಲ್ಪ ಮಕ್ಳು ಸಾಲಿ ಹಾಕತ್ಲಿ ಅವಾಗ ಹೋಗುವಂತೆ, ಇವಾಗ ಈಗ ಬೇಡ, ಹುಡುಗರು ಹೈರಾಣ ಆಕವು, ನೀನು ಹರ್ಯಾಗೆದ್ದು ಲಗು ಲಗು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ನಿನಗೂ ಹೈರಾಣ ಆಕತಿ, ಬೇಡ ಅನ್ನಕತ್ರ ನಮ್ಮ ಮನೆಯವರು. ಮತ್ತು ಕೆಲಸ ಎಲ್ಲ ಬಿಟ್ಟು ಹೋದ್ರೆ ಹುಡುಗರು ಕೆಲಸ ಆಕಿಗೆಲ್ಲ ಆಗೋದಿಲ್ಲ, ಹಿಂಗಾಗಿ ಎಲ್ಲ ಗೋಳಾಕತಿ, ಬೇಡ ಅನ್ನಕತ್ರಿ. ಆದ್ರೂ ಇಲ್ಲ, ಮನ್ಯಾಗಿನ ಕೆಲಸ ಮಾಡ್ಕೊಂಡು ನಾ ಹೋಗ್ತೇನೆ, ಆಕಿ ಹುಡುಗರ್ನಷ್ಟು ನೋಡ್ಕೊತಾ ಇರ್ಲಿ ಅಂತಂದು ಹೇಳೀನಿ ರೀ ನಮ್ಮ ಮನೆಯವ್ರಿಗೆ. ಆದರೂ ಬೇಡ ಅನ್ನಕತ್ತಿದ್ರು ಅವರು. ಹುಡುಗರು ಸಾಲಿ ಹೋಗಕತ್ತಾನ ಹೋಗುವಂತೆ ಅನ್ನಕತ್ರು. ಅವ್ರು ಶಾಲಿಗೆ ಹೋಗ್ಬೇಕಾರೆ ಇನ್ನೂ 3ರಿಂದ 4 ವರ್ಷ ಬೇಕು ರೀ. ಅಷ್ಟ್ರೊಳಗೆ ನಾ ಒಂದು 2-3 ತಿಂಗ್ಳದಾಗ ಕಲ್ತು ಬಿಡ್ತೇನೆ ರೀ ಅದನ್ನು. ಇನ್ನು ಈಗ ಒಂದು ಸ್ವಲ್ಪ ಕೆಲಸ ಅದು ಕಡಿಮೆ ಇದಾವೆ ರೀ ನಮ್ಮವೂ. ಹಿಂಗಾಗಿ ಈಗ ಹೋದ್ರೆ ಆತು ಬಿಡು ಅನ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡು ಹ್ಯಾಂಡ್ ವರ್ಕಿಗೆ ಹೊಂಟೇನಿ ರೀ ನಾ ಇವಾಗ. ನೋಡಿರಿ, ತೋರಿಸ್ತೇನೆ ರೀ ನಾನು ನಿಮಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತೋರಿಸ್ತೇನೆ ರೀ ನಿಮಗೆ ಹೆಂಗೆ ಹೆಂಗೆ ಅದಾವ ಮಷಿನ. ಹ್ಯಾಂಡ್ ವರ್ಕ್ ಅಂದ್ರೆ Embroidery ಮಷಿನ್ ಅದಾವೆ ರೀ ಅಲ್ಲಿ. ಎಂಬ್ರಾಯ್ಡ್ರಿ ಹಾಕ್ತಾರೆ, ಎಂಬ್ರಾಯ್ಡ್ರಿ ಡಿಸೈನ್ ಹಾಕ್ತಾರೆ. ಆಮ್ಯಾಗ ಸಾರಿ ಬಿಸ್ನೆಸ್ ಐತಿ, ಎಲ್ಲ ಕೆಲಸ ಐತ್ರಿ ಅಲ್ಲಿ, ಒಂದೇ ಥರ ಇಲ್ಲ. ಆದ್ರೆ ಏನು ರೀ, ನಾವು ಒಂದು ಸ್ವಲ್ಪ ಈಗ ಟೇಲರ್ಗಳು ಅದೀವ ನಾನು, ಕೆಲಸ ಭಾಳ ಬೀಳಂಗಿಲ್ಲ ರೀ ನಮಗೆ. ಅಂದ್ರೆ ಈಗ ಹೊರಗಿನವ್ರನ್ನ ಏಕ್ದಮ್ ಕಲಿಯಾಕೆ ಬಂದಿದ್ರಂದ್ರೆ ಪ್ರತಿಯೊಂದು ಹೇಳ್ಕೊಡ್ಬೇಕಾಕತ್ರಿ ಅವ್ರಿಗೆ, ಪ್ರತಿಯೊಂದು ಕಲಿಸ್ಬೇಕಾಕತಿ. ಅಂದ್ರೆ ನಾವು ಟೇಲರ್ಗಳು ಇರ್ತೀವನ್ನ ನಮ್ಗೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಗೊತ್ತಿರ್ತೈತೆ ರೀ. ಹಿಂಗಾಗಿ ಭಾಳ ಕಲ್ಸೋದು ಇರಂಗಿಲ್ಲ. ಹಾಗಾಗಿ ನಾ ಒಬ್ಬಾಕಿ ಅದೇನಿ ರೀ ಕಲಿಯಾಕೆ, ಯಾರೂ ಇಲ್ಲ ರೀ. ಇನ್ನೊಬ್ರಾದ್ರೆ ಅವ್ರಿಗೆ ನಮ್ಗೆ ಕಲಿಯಾಕೆ ಹೊಂದಂಗಿಲ್ಲ ರೀ. ನಾವು ಒಂದು ಸ್ವಲ್ಪ ಮುಂದೆ ಹೋಗ್ತೀವಿ, ಅವ್ರು ಒಂದು ಸ್ವಲ್ಪ ಹಿಂದೆ ಉಳಿತಾರೆ. ಹಿಂಗಾಗಿ ಯಾರು ಬೇಡ ತಂದು ಈಗ ನಾ ಒಬ್ಬಾಕಿನ ಬಂದನ್ರಿ. ಈಗ ಇನ್ನು ಯಾರು ಇಲ್ರಿ ಕ್ಲಾಸಿಗೆ ಇಲ್ಲಿ. ಮುಂಚೆ ಎಲ್ಲ ಕ್ಲಾಸಿಗೆ ಇದ್ರಿ. ಅವಾಗನು ಅವಾಗ ಮುಂಚೆನೇ ಈಗ ಒಂದು ವರ್ಷದಿಂದ ಹೇಳಿದ್ರು ನಾವು ಅವ್ರಿಗೆ, ನಾವು ಹ್ಯಾಂಡ್ ವರ್ಕ್ ಕಲಿಯಾಕೆ ಬರ್ತೇನೆ ರೀ ಅಂತಂದು. ನಾನು ಅವರು ಇಲ್ಲ, ಈಗ ಯಾರು ಇಲ್ರಿ ಹ್ಯಾಂಡ್ ವರ್ಕ್ ಕಲಿಯಾಕ, ಯಾರು ಬಂದಾಗ ಕ್ಲಾಸ್ ತೊಗೊಂಡಿರ್ತಲ್ಲ ಅವಾಗ ಬರುವಂತ್ರಿ ಅಂತಂದು ಹೇಳಿದ್ರು ಅವರು. ಅವ್ರು ಹೇಳಿದ ಮ್ಯಾಗನ ನಾ ನಮ್ಮ ತಂಗಿ ಡೆಲಿವರಿಗೆ ಹೋಗಿಳು, ಹಿಂಗಾಗಿ ಚಾರುನ ಬಿಟ್ಟು ಬರೋಕೆ ಆಗೋದಿಲ್ಲ ಅಂತಂದು ನಾ ಈಗ ಬರಂಗಿಲ್ಲ ರೀ, ಮತ್ತು ಮುಂದಿನ ಸತಿ ಬರ್ತೀನಿ ಅಂತಂದು ಹೇಳ್ಕೊಂಡ್ರಿ ಅವ್ರಿಗೆ. ಈಗೇನು ಹೊಳ್ಳಿ ಅವ್ರದ್ದು ಕ್ಲಾಸನ್ನು ಎಲ್ಲ ಮುಗ್ದೂರು ಅವರು. ಮುಗಿದ್ಮ್ಯಾಗ ನಾನಾಗೇನು ಕೇಳಿದ್ರು ಅವ್ರನ್ನ, ಹಿಂಗೆ ಮತ್ತು ಬರ್ಬೇಕು ಅನ್ನತ್ತೇನೆ ರೀ ಹೆಂಗಂತ. ನಾನು ಬರೋದಾದ್ರೆ ಬರ್ರಿ, ಈಗ ಯಾರಿಲ್ಲ ಇರಲಿ, ಆದರೂ ಬರ್ರಿ ಹೇಳ್ಕೊಡ್ತೀನಿ ಅಂತಂದು ಅಂದ್ರೆ ಅವರು. ನಾನು ಆದ್ರೆ ಆತು ಬಿಡತ್ತಂದು ಅಂದ್ಕೊಂಡು ಬರಾಕತ್ತೇನೆ ರೀ. ನಮ್ಮ ಊರಿಂದ ಒಂದು 10-12 ಕಿಲೋಮೀಟ್ರ್ ಐತಿ. ಒಂದು ಸ್ವಲ್ಪ ಹೋಗೋದು ಬರೋದು ಅಷ್ಟು ಹೈರಾಣ ಐತ್ರಿ, ಅದನ್ನ ಬಿಟ್ಟರೆ ಏನಿಲ್ಲ. ಕೆಲಸ ಆರಾಮ, ಇಲ್ಲೂ ಈಜಿ ಐತಿ ಕೆಲಸ, ಅಲ್ಲಿ ಮನ್ಯಾಗೂ ಕೆಲಸ ಈಜಿ ಐತಿ. ಅಂದ್ರೆ ಏನು ರೀ, ಹೋಗೋದು ಬರೋದು ಒಂದು ಸ್ವಲ್ಪ ಗೋಳಾಕತಿ ಇಷ್ಟ. ಆಯ್ತು ನೋಡಿರಿ, ರೊಟ್ಟಿ ಕಂಪ್ಲೀಟ್ ಆಯಿತು. ಈ ಕಡೆ ಬದ್ನಿಕಾಯಿ ಪಲ್ಯ ಮಾಡೀನಿ, ಈ ಕಡೆ ಹೆಸ್ರು ಕಾಳು ಪಲ್ಯ ಮಾಡೀನಿ ರೀ. ಮುಗೀತು. ನಮ್ಮ ಚಾರು ಹೋಗ್ಬೇಕು ನೋಡಿರಿ, ಏನು ಎದ್ದಿರ್ತಾಳೆ ರೀ. ನಾ ಅಡ್ಗೆ ಮಾಡೋ ಟೈಮ್ದಾಗ ನಾ ಬಸ್ಸಿನ ಟೈಮ್ ಆಗತ್ತೆ ನಾ ಅವಸರ ಮಾಡಿ ಮಾಡಿ ನಾ ಅಡ್ಗೆ ಮಾಡ್ತಿರ್ತನು. ಆಕೆ ಏಳ್ತಾಳೆ ಕರೆ ಕಾಡಂಗಿಲ್ಲ ನೋಡಿರಿ, ಎಷ್ಟು ಶಾಣೆ ನೋಡಿರಿ ಮಗಳು. ಏಳ್ತಾಳು, ಎದ್ದು ಹಾಲು ಕುಡಿತಾಳೆ ರೀ. ಹಾಲು ಕುಡಿದು ಶೂ ಮಾಡಿಸ್ತಂದು ಮನ್ಗಿಸ್ಬಿಟ್ನಿ ಅಂದ್ರೆ ಮಲ್ಕೋತಾಳೆ ರೀ. ಅಲ್ಲೇ ನಿದ್ದೆ ಹತ್ತಂಗಿಲ್ಲ ಕರೆ ಸುಮ್ಮ ಅಲ್ಲೇ ಹಾಸಿಗೆ ಉಳ್ಳಾಡ್ಕೊಂತ ಎಚ್ಚರ ಇರ್ತಾಳೆ ರೀ. ನಾ ಕಾಣ್ಬೇಕು ರೀ ಆಕಿಗೆ, ನಾ ಅಡ್ಗೆ ಮಾಡಲ್ಲಿ ಕಾಣಬೇಕು. ಹಂಗೆ ಆಕಿನ ಹಾಸಿಗೆ ಮಲ್ಕೊಸ್ಕೊಂಬಿಟ್ನಿ ಅಂದ್ರೆ ಆರಾಮ ಮಲ್ಕೋತಾಳೆ ರೀ ಆಕಿ, ಯಾವುದು ಟೆನ್ಷನನ ಇಲ್ಲ ರೀ. ಬಂದು ಹಿಂಗೆ ಕಾಡೋದು, ಎತ್ಕೊ ಅನ್ನೋದು, ಅಳುದು, ಜೋತು ಬೀಳೋದು ಒಟ್ಟು ಮಾಡಂಗಿಲ್ಲ ನೋಡಿರಿ. ದೀಡ್ ವರ್ಷದ ಮನುಷ್ಯಳು ಎಷ್ಟು ಬುದ್ಧಿ ಇದು ನೋಡ್ರಿ ಆಕಿಗೆ. ಹಂಗೇನ್ರ ಹಿಡ್ಕೊಂಡು ಕೂತೀನಿ ಅಂದ್ರೆ ನನ್ನ ಕೆಲಸ ಆಕಿದ್ದಿಲ್ಲ, ಬಸ್ಸಿನ ಟೈಮ್ಗೆ ನನಗೆ ಹೋಗೋದು ಆಕಿದ್ದಿಲ್ಲ ಮತ್ತು. ಅಂದ್ರೆ ಏನು ರೀ, ಏನೂ ಹಿಡ್ಕೊಂಡು ನಿಂದ್ರಂಗಿಲ್ಲ ರೀ ಆಕಿ. ಆರಾಮ್ ಬಿಡ್ತಾಳೆ ರೀ ನಾನು ಫ್ರೀಯಾಗಿ. ಈಗ ರೆಡಿ ಆಯ್ತು ನೋಡಿರಿ ನಾ ಹೋಗಾಕ. 8 ಗಂಟೆ ಆಗೈತೆ ರೀ ಟೈಮ. ಊಟದು ಆಯ್ತು ರೀ, ಊಟ ಆಗೈತಿ. ಡಬ್ಬಿ ಕಟ್ಕೊಂಡು ಹೋಗ್ಕೊಂಡ್ರಿ ನಾನು. ಅಂದ್ರೆ ಅರ್ಯಾಗ 8:30ಗೆ ಹೋದ್ನಂದ್ರೆ ಸಾಯಂಕಾಲ 5:30 6 ಗಂಟೆನ ಹೋಗುದ್ರಿ ನಾವು ಊರಿಗೆ ಬರ್ಬೇಕಾರೆ. ಹಿಂಗಾಗಿ ಮಧ್ಯಾಹ್ನ ಒಂದು ಟೈಮ್ ಡಬ್ಬಿ ಕಟ್ಕೊಂಡು ಹೋಗ್ಕೊಂಡ್ರಿ. ಮುಂಜಾನೆ ಊಟ ಮಾಡಿ ಹೊಂಟೇನಿ ರೀ ಈಗ. ನಮ್ಮ ತಂಗಿ ಅದು ಬೈಯಾಕತ್ತಿರ ಅವರು, ಊಟ ಮಾಡಿ ಹೋಗಪ್ಪ ಅಂತ. ಹಿಂಗಾಗಿ ಊಟ ಮಾಡಿ ಹೋಗ್ತೀನಿ ರೀ. ಅವಾಗೇನೈತಿ, ಮುಂಚೆ ಮನ್ಯಾಗಿದ್ದಾಗೆಲ್ಲ 12 ಗಂಟೆ 1 ಗಂಟೆ ಆಗಿದ್ರು ಊಟ ಮಾಡ್ಬೇಕನ್ನ. ಈಗ ಕರೆಕ್ಟ್ 8 ನೋಡ್ದು ಊಟ ಆಕತ್ರಿ. ಎಷ್ಟು ಒಂದು ರೊಟ್ಟಿ ತಿನ್ನಲಿ, ಒಂದು ಚಪಾತಿ ತಿನ್ನಲಿ, ಯಾವುದೇ ತಿನ್ನಲಿ, ತಿಂದು ಬಂದ್ಬಿಡ್ತೀನಿ ರೀ. ಅದು ನೋಡಿರಿ, ಬಂದು ನೋಡ್ರಿ ಇಲ್ಲಿ ಇವಾಗ ಬಸ್ನಾಗ ಹೋದೇನು ವಿಡಿಯೋ ಮಾಡಿಲ್ಲ ರೀ ನಾನು. ಇನ್ನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ನಾ ಏನು ಡೈಲಿ ರುಟೀನ್ ಹೆಂಗೆ ಇರ್ತೈತೆ ಅಂತ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಿಮಗೆ. ನೋಡಿರಿ ಇಲ್ಲಿ ಎಂಬ್ರಾಯ್ಡರಿ ಮಷೀನ. ಅವ್ರು ಇಲ್ರಿ ಇವತ್ತು ಕೆಲಸ ಇದ್ರೊಳಗೆ ಅಂಗಡಿ ಒಳಗೆ ಇಲ್ರಿ ಅವರು, ಒಂದು ಸ್ವಲ್ಪ ಕೆಲಸ ಇದ್ದಿತ್ತು ಜಮ್ಕಂಡು ಹೋಗ್ಯಾರ ಅವರು. ಹಿಂಗಾಗಿ ನಾಷ್ಟ ಅದ ನೋಡ್ರಿ ಇಲ್ಲಿ ಅಂಗಡ್ಯಾಗ. ಎರಡು ಮಷಿನ್ ಅದಾವ್ರಿ ಅವು, ಎರಡು ಅದಾವ್ರಿ ಮಷಿನ್ ನೋಡಿದ್ರಲ್ಲಿ ಇವಾಗ ಅವು ಎರಡು ಮಷಿನ. ಇವು ಡಿಸೈನ್ ಹಾಕಿ ಬ್ಲೌಸ್ ಅದು ಅದಾವೆ ನೋಡ್ರಿ ಇಲ್ಲಿ. ಹಾಂ ನೋಡಿರಿ, ಮಷಿನ್ ಅದೆಲ್ಲ ಬಂದ್ ಅದಾವ್ರಿ. ಮತ್ತು ನಿಮ್ಗೆ ಸ್ಟಾರ್ಟ್ ಇದ್ದಾಗ ಒಮ್ಮೆ ತೋರಿಸ್ತೇನೆ ರೀ ನಾನು. ಈಗ ಅವರಿಲ್ಲ, ನಾನು ಬಂದ್ ಅದಾವ್ರಿ ಅವ.
ಎಲ್ಲ ಇದನ್ನೂ ಎಲ್ಲ ಕಲ್ತಂಗೆ ಆಕತಿ ಅಂತ ಅನ್ಕೊಂಡು ಬಂದೇನಿ ರೀ ನಾನು. ಮುಂದೆ ನಾವು ಏನೋ ಎಂಬ್ರಾಯ್ಡ್ರಿ ಮಷಿನ್ ತೊಗೊಂಡ್ರೆ ಇದು ಯೂಸ್ ಆಕೈತಿ ನನಗಂತಂದು ಅನ್ಕೊಂಡು ನಾ ಒಟ್ಟು ಎಲ್ಲನೂ ಇದೊಂದು ಆತಲ್ಲ, ಎಲ್ಲ ಥರ ಕಲಿಬೇಕು ಅನ್ಕೊಂಡು ನಾನು ಬಂದೇನಿ ರೀ. ಟೈಲರಿಂಗ್ ಪೂರ್ತಿ ಕಲ್ತಿಲ್ಲ ರೀ ನಾ, ಎಲ್ಲ ಅರ್ಧಂಬರ್ಧ ಮಾಡ್ತೇನೆ ರೀ ಮುಂಚೆದೆಲ್ಲ. ಹಿಂಗಾಗಿ ಪೂರ್ತಿ ಕಂಪ್ಲೀಟ್ ಮಾಡ್ಬೇಕಂತಂದು ಬರಾಕ್ತೇನೆ ನೋಡ್ರಿ ಈಗ ಕಲಿಯೋದಕ್ಕೆ. ಆಯ್ತು ನೋಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವನ್ನ ಎಂಬ್ರಾಯ್ಡ್ರಿ ಮಷಿನ ನಾವು ತೊಗೋಬೇಕು ಅನ್ನೋದು ಐತ್ರಿ, ನೋಡ್ಬೇಕ್ರಿ ನಾ. ನಾವು ತೊಗೊಂಡಿವಿ ಅನ್ನೋದು ನೋಡಿರಿ. ನೋಡ್ರಿ ಮಷಿನ್ ನೋಡಿದ್ರೆ ಈಗ ಹೊಸ್ದಾಗಿ ವಿಡಿಯೋ ನೋಡೋರು ಹೊಸ್ದಾಗಿ ಇದನ್ನೆಲ್ಲ ನೋಡ್ರಿ ಅಂದ್ರೆ ಇದನ್ನೇನು ಅಂಗಡಿ ಹಾಕಿರಿದ್ರೆ ಏನು ರೀ ಮಷಿನ್ ತೊಗೊಂಡ್ರಿ ಅನ್ಬೇಕು ನೋಡ್ರಿ, ಹಂಗಾಗೈತಿ ನೋಡಿರಿ. ಡಿಸೈನ್ ಎಷ್ಟು ನೀಟ್ ಬರ್ತೈತೆ ನೋಡಿರಿ, ಅರಿಬಿ ಅದು ಮುದ್ದೆ ಆಗಂಗಿಲ್ಲ ಏನಿಲ್ಲ, ಡಿಸೈನ್ ಮಾತ್ರ ಮಸ್ತ್ ನೀಟ್ ಬರ್ತೈತೆ ರೀ. ಸಣ್ಣ ಮಷಿನ್ ಒಳಗೆ ಒಂದು ಸ್ವಲ್ಪ ನೀಟ್ ಬರಂಗಿಲ್ಲ ರೀ ಅವು ಇಷ್ಟ, ಒಂದು ಸ್ವಲ್ಪ ಅರಿಬಿ ಮುದ್ದು ಮುದ್ದು ಬರ್ತೈತಿ. ಆದ್ರೆ ಇವು ದೊಡ್ಡ ಮಷಿನ್ ಒಳಗೆ ಮಾತ್ರ ಫುಲ್ ಫಿಟ್ಟಾಗಿ ಹಾಕಿಬಿಟ್ಟಿರ್ತಾರೆ ಮಷಿನ್ ಒಳಗೆ ಅರ್ಬಿ. ಹಿಂಗಾಗಿ ಭಾಳ ನೀಟ್ ಬರ್ತೈತೆ ರೀ ಡಿಸೈನ, ಮಸ್ತ್ ಬರ್ತೈತೆ ನೋಡಿರಿ. ನೋಡಿರಿ ಇಲ್ಲಿ ನೋಡಿದ್ರೆ ಕಾಣ್ತಿರ್ಬೇಕು ನಿಮಗೆ. ಸೀರೆ ಕಾಂಬಿನೇಷನ್ ಇದ್ರೆ ಅನ್ಕ ಇಷ್ಟು ಬರ್ರಿ ಹಾಕೋರು ಡಿಸೈನ, ಏನು ಯಾರು ಹೇಳೋದು ಬೇಡ್ರಿ, ಅಷ್ಟು ಮಸ್ತ್ ಹಾಕೋರು ಡಿಸೈನ ನೋಡಿರಿ. ಕಾಂಬಿನೇಷನ್ ಇರ್ಬೇಕು ರೀ ಸೀರೆ, ಆಮ್ಯಾಗ ಬ್ಲೌಸ್ ಪ್ಲೇನ್ ಇರಬೇಕು, ಬರ್ರಿ ಹಾಕೋರು ಡಿಸೈನ ನೋಡಿರಿ. ನೋಡ್ತಿರ್ಬೋದು ನೀವು ಈಗ ಎರಡು ಒಂದು ನಾಲ್ಕೈದು ಜಂಪರ್ ತೋರ್ಸತ್ತೇನೆ ರೀ ನಾನು ನಿಮ್ಗೆ ಇಲ್ಲಿ. ಅದಾದ್ಮ್ಯಾಗ ಮರುದಿವ್ಸದ್ರಿ ಇದು, ಅಲ್ಲಿದು ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಬಂದು ಮರುದಿವ್ಸದ್ರಿ ಇದು ಮನ್ಯಾಗ. ಅವತ್ತು ಮರುದಿವ್ಸ ಹೋಗಿದ್ದಿಲ್ಲ ರೀ ನಾ ಕೆಲ್ಸಕ್ಕೆ, ಒಂದು ಸ್ವಲ್ಪ ಅವರು ಜಮಖಂಡಿಗೆ ಹೋಗಿದ್ರು, ಇದ್ದಿದ್ದಿಲ್ಲ, 2 ದಿವ್ಸ ಹೋಗಿದ್ರು, ಹಿಂಗಾಗಿ ಹೋಗಲಿಲ್ಲ ರೀ ನಾನು. ಇಷ್ಟು ಸೀರೆ ಎಲ್ಲ ಮನ್ಯಾಗ ಪಿಕೋ ಪಾಲ್ಗೊಳಗಿದ್ದವು ರೀ, ಒಂದು 10 ಸೀರೆ ಬಂದಿದ್ದು. ಇವತ್ತು ಖಾಲಿ ಅದನ್ ಮನ್ಯಾಗ ನಾನು ಇವನಾರ ಪಿಕೋ ಪಾಲ್ ಮಾಡ್ಕೊಂಡ್ರೆ ಆತ್ಗಪ್ಪ ಅಂತಂದು ಎಲ್ಲಕ್ಕೂ ಪಿಕೋ ಹಾಕೊಂಡೇನಿ ರೀ, ಫಾಲು ಮಾಡ್ಕೊಂಡೇನಿ. ಆದ್ರೆ ಕೈ ಹೊಲಿಗೆ ಮಾಡೋಕ್ಕಾಗಲಿಲ್ಲ ರೀ. ಹಂಗೆ ಮನ್ಯಾಗ ಇರ್ತನ ನಾನು, ಮಕ್ಳು ಕೂಡ ಟೈಮ್ ಪಾಸ್ ಮಾಡ್ಕೊತ ಕೂತ್ನಿ. ಈ ಸೀರೆ ಕೊಡಕ್ಕೆ ಬಂದವ್ರು ಯಾರೋ ಇದನ್ನ ಹಣ್ಣು ಕೊಟ್ಟು ಹೋದ್ರೆ ಅದನ್ನ ಸೀತಾಫಲ. ಇಷ್ಟು ಸೀರೆ ಎಲ್ಲ ಫಾಲ್ ಹಚ್ಕೊಂಡೇನಿ ರೀ. ಇನ್ನು ಕೆಲ್ಸಕ್ಕೆ ಹೋಗಿ ಬಂದ್ಮ್ಯಾಗ ಒಂದು ಎರಡು ಮೂರು ಎರಡು ಮೂರು ಕೈ ಹೊಲಿಗೆ ಮಾಡ್ಕೊಂಡ್ರೆ ಆತು ಬಿಡು ಅನ್ಕೊಂಡು.
ಅಂದ್ರೆ ನಾ ಈಗ ಹೊಂಟೇನಿ, ಮತ್ತೊಂದು ತಗೊಂಡಲ್ಲಿ ಕೆಲ್ಸಕ್ಕೆ ಹೊಂಟೇನೆ ನಾ.
ಎಲ್ಲ ಫಾಲ್ ಅಷ್ಟು ಹಚ್ಚಿಟ್ಕೊಂಡ್ರಿ ಇಲ್ಲಿ.
ಇಲ್ಲಿ ಅರ್ಬಿ ಸೀರೆ ಅದು ಬಿಟ್ರಂದ್ರೆ ಮತ್ತು ಅವು ಮುಂದೆ ಬರಂಗಿಲ್ಲ ರೀ.
ಅಂದರೂ ಒಂದು ಸ್ವಲ್ಪ ಹೈರಾಣ ಆಕತ್ರಿ, ಇಲ್ಲ ಅಂತಲ್ಲ. ಆದ್ರೆ ಏನು ರೀ, ಏನಾರ ಒಂದು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಗೊತ್ತೇ ಆಗೋದಿಲ್ಲ.
ಪಿಕೋ ಮಷಿನ್ ಐತಿ, ಸುಮ್ಮನೆ ಇದ್ದು ಯಾಕೆ ವೇಸ್ಟ್ ರೀ. ಸುಮ್ಮನೆ ಸಾಯಂಕಾಲ ಬಂದ್ಮ್ಯಾಗ ಒಂದು ಎರಡು ಒಂದು ಎರಡು ಮಾಡಿದ್ರೆ ಆಕತ್ಗಪ್ಪ ಅಂದ್ಕೊಂಡೆ ಸೀರೆ ಹಿಡ್ರತ್ತಂದು ಹೇಳೀನಿ ರೀ.
ಗೊತ್ತಾದಾಗನ ಕೆಲಸ ಯಾವ್ದಾರ ಒಂದು ಕೈ ಕೊಡ್ತೈತಿ. ಹಿಂಗಾಗಿ ಗೊತ್ತಾದ್ರೆ ಆಗಲಿ ಬಿಡು ಅನ್ಕೊಂಡು ನಾ ಕೆಲ್ಸಕ್ಕೆ ಹೊಂಟೇನಿ ರೀ.
ಇಲ್ಲಿ ಏನೋ ಮಾತಾಡೋದತ್ತ ನಾನು ವಿಡಿಯೋ ಸ್ಲೋ ಮಾಡ್ಕೊಂಡೇನಿ ರೀ ಅದನ್ನು.
ಆಮ್ಯಾಗ ಈ ಪಿಕೋ ಪಾಲ್ದನ್ನ ಹಿಡ್ರಿ ಅಂತ ಹೇಳೀನಿ ರೀ ನಾ, ಬಿಡು ಅಂತ ಹೇಳಿಲ್ಲ ರೀ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ ನಾನು. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ಡೈಲಿ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ರೀ ನಾ, ಇವನ್ನ ವಿಡಿಯೋಸನ್ನ ಹಾಕೋತ ಹೋಗ್ತೀನಿ ಡೈಲಿ ರುಟೀನ್ ಹೆಂಗೆ ಹೆಂಗೆ ಇರ್ತೈತೆ ಅಂತ ನೋಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿಪ್ಪ ಎಲ್ಲರೂ. ಅದು ಬಾಯ್ ಬಾಯ್ ರೀ ಎಲ್ಲರಿಗೂ, ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.